ಮಾಂತು, ಕಂದ ಮಾಂತು, ಮಾಂತು, ಈ ನನ್ನ ಮಗನ ಕರೆಯೋಷ್ಟೊತ್ತಿಗೆ ಸಾಕಾಗಿ ಹೋಗುತ್ತೆ. ಅಲ್ಲ, ಒಂದು ಗಳಿಗೆನೂ ಮನೇಲಿ ಇರಲ್ಲ. ಎಲ್ಲ ಹೋಗ್ತೀಯೋ ನೀನು? ಎಷ್ಟೋ ಕರೆಯೋದು ನಿನ್ನ. ಅಲ್ಲ ಕಣ, ಊರಿಗೆ ಬರೋದೇ ಅಪರೂಪ. ಬಂದ್ರೆ 4 ದಿನ ಇರ್ತೀಯ. 4 ದಿನದಲ್ಲಿ 4 ತಾಸಾದ್ರೂ ಮನೇಲಿ ಇರ್ತೀಯೇನೋ ನೀನು?
ಅಮ್ಮ, ಮನೆಯಲ್ಲಿದ್ದು ತುಂಬಾ ಬೇಜಾರಾಗಿತ್ತು, ಅದಕ್ಕೆ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೆ. ಯಾಕಮ್ಮ?
ಯಾಕೂ ಇಲ್ಲ ಕಣ, ತಗೋ ಈ ಹಾಲು ಕುಡಿ.
ಏನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಲು ಬಂದಂತೆ ಬಂದಿರ್ವೇ ಅಲ್ಲ? ಈಗ ಈ ಮಹಂತೇಶ್ ನಿನ್ ಚಿಕ್ಕ ಮಗು ಅಲ್ಲಮ್ಮ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗ ನಾನು. ಬೇಕಾದ್ರೆ ನೋಡು, ಎಷ್ಟು ಬೆಳೆದು ದೊಡ್ಡವನಾಗಿದ್ದೀನಿ.
ನೀನು ಬೆಳೆದು ಎಷ್ಟೇ ದೊಡ್ಡವನಾದ್ರೂ ನನಗಿನ್ನೂ ಚಿಕ್ಕ ಮಗುನೇ. ಅಷ್ಟೇ ಯಾಕೋ, ನಿನಗೊಂದು ಮದುವೆಯಾಗಿ ನಿನಗೊಂದು ಮಗು ಆದ್ರೂ ನೀ ನನ್ನ ಮಗುನೇ. ನಾನು ನಿಂಗೆ ನಿನ್ನೆ ಮೊನ್ನೆ ಹಾಲು ಕೊಡ್ತಾ ಇಲ್ವಲ್ಲ, ನೀನು ಚಿಕ್ಕ ಮಗುವಾಗಿದ್ದಾಗಿಂದಲೂ ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹಾಲು ಕೊಡ್ತಾ ಬಂದಿದ್ದೀನಿ. ಕಂದ, ತಾಯಿ ಕೈಯಿಂದ ಕೊಡೋ ಹಾಲು ಯಾವತ್ತೂ ಕೇಡಾಗೋದಿಲ್ಲಪ್ಪ.
ಸರಿ ಅಮ್ಮ, ಹೆತ್ತವಳ ತಾಯಿ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಾರ್ದೆ ಏನೇನೋ ಮಾತಾಡ್ಬಿಟ್ಟೆ. ಇನ್ಮುಂದೆ ಎಷ್ಟು ಸರಿ ಮನೆಯಿಂದ ಹೊರಗಡೆ ಹೋಗ್ತೇನೆ, ಅಷ್ಟು ಸರಿ ನಿನ್ ಕೈಯಿಂದ ಹಾಲು ಕುಡದೆ ಹೊರಗೆ ಹೋಗ್ತೀನಿ, ಸರಿ ತಾನೆ? ತುಂಬಾ ಲೇಟ್ ಆಗ್ಬಿಟ್ಟಿತ್ತು. ಅಪ್ಪ ಏನಾದ್ರೂ ತಪ್ಪು ತಿಳ್ಕೊಂಡ್ರೇನಮ್ಮ?
ನೀನು ಕುಡಿದ ಮತ್ತೇರಿ ಬಂದಾಗ ನಾನೇ ನಿನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದೆ. ನೀನು ಮಾಡಿದ ಪುಣ್ಯನೋ ಅಥವಾ ನನ್ನ ಪೂಜೆಯ ಫಲನೋ ಗೊತ್ತಿಲ್ಲ, ಈ ನಿನ್ನ ಕೆಟ್ಟ ಚಟ ನಿನ್ನ ತಂದೆಯವರ ಕಣ್ಣಿಗೆ ಬೀಳಿಲ್ಲ ಅಷ್ಟೇ.
ಈ ಕಲಿಯುಗದಲ್ಲಿ ಕುಡಿಯೋದೇನು ದೊಡ್ಡ ತಪ್ಪಲ್ಲಮ್ಮ. ಕೊಲೆ, ಕಳ್ಳತನ, ಅತ್ಯಾಚಾರ ಇಂಥವೆಲ್ಲ ಮಾಡಿದ್ರೆ ತಪ್ಪಾಗುತ್ತೆ ಅಮ್ಮ. ನಾವು ದುಡ್ಡಿದ್ದವ್ರು ದೊಡ್ಡವರಮ್ಮ. ಈಗ ಕಲಿಯುಗದಲ್ಲಿ ಕುಡಿಯೋದು ಕಾಮನ್ ಅಮ್ಮ, ಇದೆಲ್ಲ ಫ್ಯಾಷನ್, ತಪ್ಪಲ್ಲ.
ಮಾತು ಇದು ಸುಸಂಸ್ಕೃತರ ಸಭ್ಯಸ್ಥರ ಮನೆನಪ್ಪ. ಈ ಮನೇಲಿ ತಪ್ಪು ಮಾಡೋದು ಇರ್ಲಿ, ತಪ್ಪು ಮಾಡಿದ ವ್ಯಕ್ತಿ ಈ ಮನೇಲಿ ನಿಂತು ಮಾತನಾಡೋದಕ್ಕೂ ಹೆದರ್ತಾನೆ. ಇದು ಬೆಟ್ಟಪ್ಪನ ಮನೆತನ. ಬೆಟ್ಟಪ್ಪ ತೀರ್ಪು ಕೊಡಲ್ಲ, ಕೊಟ್ರು ಅಂದ್ರೆ ಬದಲಾದದ್ದು ಇತಿಹಾಸದಲ್ಲಿ ಇಲ್ಲ. ಅಂಥವರ ಮಗನಾದ ನೀನು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ಬೇಕೇ ವಿನಃ ನಾಲ್ಕು ಜನಗಳ ಕೈಯಿಂದ ಬುದ್ಧಿ ಹೇಳಿಸ್ಕೊಳ್ಳೋ ಕೆಲ್ಸ ನೀನ್ ಯಾವತ್ತೂ ಮಾಡಬಾರ್ದಪ್ಪ.
ಹೆತ್ತವಳಾಜ್ಞೆ, ಇನ್ ಮುಂದೆ ಇಂಥ ತಪ್ಪು ಯಾವತ್ತೂ ಆಗದಂತೆ ನೋಡ್ಕೋತೀನಿ ಅಮ್ಮ. ನಿನ್ನೆ ಕುಡಿದು ಬಂದಿದ್ದಕ್ಕೆ ಶಿಕ್ಷೆ ಕೊಡೋದಾದ್ರೆ ನಿನ್ ಕೈಯಿಂದಲೇ ನಾಲ್ಕು ನನ್ನ ಕೆನ್ನೆಗೆ ಬಾರಿಸ್ಬಿಡಮ್ಮ, ನಿನ್ ಕೈ.
ಮಾತು ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ತಿದ್ದುಕೊಂಡು ಅರಿತುಕೊಂಡು ಬಾಳೋದೇ ಮಾನವನಿಗಿನ್ನೊಂದು ಗುಣ. ನೋಡಪ್ಪ, ನನಗೇನು 10 ಜನ ಮಕ್ಕಳಿಲ್ಲ, ಇರೋದು ನೀನೊಬ್ನೇ ಒಬ್ಬ ಮಗ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ಈ ತಂದೆ ತಾಯಿಗೆ ಆಸರೆಯಾಗಬೇಕಾದವನು ನೀನೇ. ಇದು ಮಾನವಂತರ ಮನೆತನ. ಮಾನವಂತರ ಮನೆತನದಲ್ಲಿ ಜನಿಸಿದ ಮಗುನಪ್ಪ ನೀನು. ನಿನ್ನ ತಂದೆಯವರು ಕಳ್ಳರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಸುಳ್ಳು ಹೇಳೋರು ಕೊಲೆಗಡಕರನ್ನ ಕಂಡ್ರೆ ಅವರ ಕತ್ತೆ ಕತ್ತರಿಸ್ತಾರೆ. ಅಂತ ಪುಣ್ಯಾತ್ಮನ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಅವರಂತೆ ಅವರ ವಿಚಾರಗಳನ್ನ ಅನುಸರಿಸಿ ನಡಿಬೇಕೆನ್ನೋದು ನಿನ್ನ ತಾಯಿಯ ಆಸೆನಪ್ಪ. ತಾಯಿ ಆದವಳು ನೀನ್ ಎಷ್ಟೇ ತಪ್ಪು ಮಾಡಿದ್ರು ಹೊಟ್ಟೆಲ್ ಹಾಕೋತಾಳೆ. ಆದ್ರೆ ನಿನ್ನ ತಂದೆ ಎಚ್ಚರ.
ಇದೇ ನನ್ನ ಕೊನೆಯ ತಪ್ಪು. ಬೇಕಾದ್ರೆ ನಿನ್ ಪಾದ ಮುಟ್ಟಿ ಹೇಳ್ತೀನಮ್ಮ, ನಾನು ಇನ್ ಮುಂದೆ ಇಂಥ ತಪ್ಪು ಯಾವತ್ತೂ ಮಾಡ.
ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ, ನನಗಷ್ಟೇ ಸಾಕು. ಬಾ, ಊಟ ಮಾಡೋಣ.
ಅಮ್ಮ, ನಾನಿವತ್ತು ಬೆಂಗಳೂರಿಗೆ ಹೋಗ್ಬೇಕು. ಅಪ್ಪಾಜಿ ಕಡೆಯಿಂದ ಒಂದು ಸ್ವಲ್ಪ ಹಣ ಇಸ್ಕೊಡ್ತೀನಮ್ಮ.
ಅಲ್ಲ ಕಣ, ಬಂದಿರೋದು ಇವಾಗ ಬಂದಿದೆಯಾ, ಆಗ್ಲೇ ಬೆಂಗಳೂರಿಗೆ ಹೋಗ್ಬೇಕಾ? ಸರಿ, ಅಪ್ಪ ಬರ್ಲಿ. ಎಷ್ಟು ಬೇಕಾಗಿತ್ತು?
ಒಂದು 10,000 ರೂಪಾಯಿ ಇಸ್ಕೊಡ್ತೀನಮ್ಮ.
ಸರಿ, ಅಪ್ಪ ಬಂದ ತಕ್ಷಣ ಇಸ್ಕೊಡ್ತೀನಿ.
ಏನು ತಾಯಿ ಮಗ ಏನೋ ಇಬ್ರು ಆಳವಾಗಿ ಮಾತಾಡ್ತಾ ಇದ್ದೀರಾ?
ಅದು ಮಗು
ಹಾ, ಮಗು ಗಡ್ಡ ಮೀಸೆ ಬಂದಿರೋ ಚಿಕ್ಕ ಮಗು, ತೊಟ್ಲಲ್ಲಾಕ್ ತೂಗ ಅವನನ್ನ.
ಮಗು ಎಷ್ಟೇ ದೊಡ್ಡನಾದ್ರೂ ನನಗ್ ಮಗುನೇ.
ಹಾ, ನನಗಲ್ವಾ
ಹಂಗೇನೆ ಅಲ್ಲ ರೀ, ಮಗು ಬೆಂಗಳೂರಿಗೆ ಹೋಗ್ಬೇಕಂತೆ.
ಗೊತ್ತಾಯ್ತು. ಯಾವಾಗ ಸೀರೆ ಸೆರಗ ಗಂಟು ಹಾಕಕತ್ತಿದ್ದ ಅವಾಗ ಅರ್ಥ ಮಾಡ್ಕೊಂಡೆ ನಾನು. ಇವತ್ತು ಟ್ರೆಜರಿ ಚಾವಿ ತೆಗಿಬೇಕು.
10 1,000 ರೂಪಾಯಿ ಬೇಕು.
ಆಯ್ತು, ತೆಗೆದುಕೊಂಡು ಹೋಗ್ಲಿ, ನಂದೇನು ಅಭ್ಯಂತರ ಇಲ್ಲ. ನೋಡು ಮಂತೇಶ, ನಮ್ಮಲ್ಲಿ ದುಡ್ಡಿದೆ, ಅಂತಸ್ತಿದೆ, ಆಸ್ತಿ ಇದೆ, ಹೇಗ್ ಬೇಕಾದ್ರೂ ಖರ್ಚು ಮಾಡಬಹುದು. ಅದೆಲ್ಲ ಇದೆ ಅಂತ ಇಲ್ಲ ಸಲ್ಲದ ಕಾರ್ಯಗಳಲ್ಲಿ ತೊಡಗೋದೇ ಆಗ್ಲಿ, ಚಟುವಟಿಕೆಗಳನ್ನ ಮಾಡೋದೇ ಆಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ಆಗ್ತಕ್ಕಂತ ಗಂಡಾಂತರಗಳಿಗೆ ನಾವೇ ಸಂಪೂರ್ಣವಾಗಿ ಜವಾಬ್ದಾರರಾಗಬೇಕಾಗತ್ತೆ. ಯಾಕೆ ಅಂದ್ರೆ ಈ ಜಗತ್ತು ತುಂಬಾ ಕ್ರೂರವಾದದ್ದು. ಇಲ್ಲಿ ದೊಡ್ಡ ಆದಷ್ಟು ಬೇಗನೆ ಒಳ್ಳೆಯವರನ್ನ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಮೇಲ್ ಕಳಿಸ್ಬಿಡುತ್ತೆ. ಈ ಜಗತ್ತಿನ ಮಧ್ಯೆ ಎಚ್ಚರಿಕೆಯಿಂದ ಬದುಕಬೇಕಾದದ್ದು ನಿನ್ನ ಜವಾಬ್ದಾರಿ. ಯಾಕೆ ಅಂದ್ರೆ ನಮಗೆ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಬಂತು. ಬೆಳೀತಾ ಇರೋ ನೀನು ಈ ಮನೆ ಮಾನ ಮರ್ಯಾದೆಯನ್ನು ಕಾಪಾಡಿಕೊಂಡು ಹೋಗೋ ಜವಾಬ್ದಾರಿ ನಿನ್ನ ಹೆಗಲ ಮೇಲೆ ಇರುತ್ತೆ.
ಆದ್ರೆ ನಿನ್ನ ತಂದೆಯವರು ಏನ್ ಹೇಳ್ತಾ ಇದ್ದಾರೆ ಗೊತ್ತಪ್ಪ? ನಾವು ಸಾಕಿದ ಗಿಣಿ ಶರಣರ ಮಠದಲ್ಲಿ ಪ್ರವಚನ ಹೇಳುವ ಗಿಣಿಯಾಗ್ಬೇಕೇ ಹೊರತು ಹಸಿ ಮಾಂಸವನ್ನ ಕಿತ್ತು ತಿನ್ನೋ ರಣ ಹದ್ದು ನೀನಾಗ್ಬಾರ್ದು ಅಂತ ಹೇಳ್ತಾರೆ.
ಆಯ್ತು ಅಪ್ಪಾಜಿ, ಈ ನನ್ನ ಹೆತ್ತ ಕರುಳುಗಳಿಗೆ ಯಾವ ಕಳಂಕವನ್ನು ತರದೆ ಈ ನನ್ನ ಮನೆಯ ಮುತ್ತಿನ ಹಾರವಾಗಿ ನಿಮ್ಮಿಬ್ಬರ ಮಾನ ಮರ್ಯಾದೆಯ ಶಿಖರವನ್ನೇರಿ ಸದಾ ನಿಮ್ಮ ಆಶೀರ್ವಾದದಲ್ಲೇ ಬದುಕ್ತೀನಿ. ಬೇಕಾದ್ರೆ ಹಾಗೆ ಬದುಕ್ತೀನಿ ಅಂತ ನಾನು ಮಾತು ಕೊಡ್ತೀನಿ ಅಪ್ಪಾಜಿ. ಯಾಕಪ್ಪಾಜಿ, ಈ ನಿನ್ನ ಮಗನ ಮೇಲೆ ನಂಬಿಕೆ ಇಲ್ಲವೇ?
ನಂಬಿಕೆ ಇದೆಯಪ್ಪ. ಹೆತ್ತ ಮಗನ ಮೇಲೆ ನಂಬಿಕೆ ಇಡದೆ ಇನ್ನಾರ ಮೇಲೆ ನಂಬಿಕೆ ಇಡೋದಕ್ಕಾಗತ್ತೆ? ನಂಬಿಕೆ ಇದೆ.
ಅರೆ
ಬಾರುದ್ರ,
ಅಪ್ಪಾರ ಎಲ್ಲ ತಯಾರಾಗ್ಯಾರಲ್ರಿ ಈಗ.
ಅದೇ ನಾಳೆ ಎಕ್ಸಾಮ್ ಇದೆ ಅಂತ ಬೆಂಗಳೂರಿಗೆ ಹೊರಟಿದ್ದಾನೆ.
ಎಕ್ಸಾಮ್ ಅಂದ್ರೆ ವಾರ್ಷಿಕ ಪರೀಕ್ಷೆ ನಾಳೆ ಅದಾವತ್ರಿ.
ಹಾ, ವಾರ್ಷಿಕ ಪರೀಕ್ಷೆ.
ಅಲ್ರಿ ಅಪ್ಪಾರ, ಇನ್ನೊಂದು 4 ದಿನ ಬಿಟ್ಟು ಇಟ್ಕೋ ಅಂತ ಹೇಳ್ರಿ ಅವ್ರಿಗೆ.
ಇಲ್ಲ ರುದ್ರಪ್ಪ, ಪರೀಕ್ಷೆ ಬಂದ್ಬಿಟ್ಟು ಓದ್ಬೇಕು. ರಜೆ ಬಿಟ್ಟ ಮೇಲೆ ಖಂಡಿತವಾಗ್ಲೂ ಮತ್ತೆ ಬರ್ತೀನಿ.
ಇಲ್ರಿ ಅಪ್ಪ, ಒಂದು 4 ದಿವಸ ಬಿಟ್ಟು ಮುಂದೆ ಇಟ್ಕೋ ಅಂತ ಹೇಳ್ರಲ್ಲ.
ಏ, ಅದ್ ಊರ್ ದುರ್ಗವನ್ ಜಾತ್ರೆ ಮಾಡಿದೆ, ಏನೋ ಒಂದ್ 4 ದಿವಸ ಮುಂದಿಟ್ಕೊ ಅಣ್ಣಕ್ಕ.
ಅಲ್ರಿ ಗೌಡ್ರ ಮಗ 4 ದಿನ.
ರಾಜ್ಯದ ತುಂಬಾ ಎಲ್ಲರಿಗೂ ಒಂದೇ ಇರ್ತೈತಿ. ಗೌಡ್ರ ಮಗ ಅಂದ್ರೆ ಗೌಡ್ರ ಮನೆಗೆ ಅಷ್ಟ ಅದ, ಇಡೀ ಊರಿಗೆಲ್ಲ ಅಲ್ಲ.
ಅಪ್ಪಾರ, ನೀವು ಬೆಂಗಳೂರನ್ನ ನನಗೆ ನೆನಪಾತ್ರಿ. ನನ್ನ ಮಗಳು ಬೆಂಗಳೂರಾಗ ಶಾಲೆ ಕಲಿಯಕದಳ್ರಿ.
ಓ ಹೌದಲ್ಲ,
ಹ್ಞೂನ್ರಿಯಪ್ಪ, ನನ್ನ ಮಗಳು ಭೇಟಿ ಆದಳಂದ್ರಪ್ಪ, ನಿಮ್ಮ ಅಪ್ಪ ಆರಾಮದಾನ ಅಂತ ಹೇಳ್ರಿ.
ಅಷ್ಟು ದೊಡ್ಡ ಬೆಂಗಳೂರಲ್ಲಿ ಎಲ್ಲಿ ಅಂತ ಹುಡುಕ್ಬೇಕು ರುದ್ರಪ್ಪ? ಅಡ್ರೆಸ್ ಏನಾದ್ರೂ ಇದೆಯಾ?
ಇತ್ರಿಯಪ್ಪ, ಮನ್ಯಾಗ ಬಿಟ್ಟು ಬಂದನ್ರಿ.
ಓ ಸಾಯಂಕಾಲ ಬರ್ತೀಯಲ್ಲ, ನನ್ನ ಕೈಯಲ್ಲಿ ಕೊಡು, ನಾನು ಫೋನ್ ಮಾಡಿ ಹೇಳ್ತೀನಿ.
ಆಯ್ತು.
ಅಣ್ಣ, ಒಳಗಡೆ ಬ್ಯಾಗ್ ಇದೆ, ತಗೊಂಡ್ ಬನ್ನಿ.
ಆಯ್ತ್ರಿ.
ಕಂದ, ಹೇಳಿದೆಲ್ಲ ಜ್ಞಾಪಕ ಇದೆಯಲ್ಲ? ಆರೋಗ್ಯದ ಕಡೆ ಗಮನ ಕೊಡು. ರಾತ್ರಿ ಊಟ ಆದ್ಮೇಲೆ ಹಾಲು ಕುಡಿಯೋದು ಮರಿಬೇಡ. ಹಾಗೆ ಯಾವ್ದಾದ್ರು ಒಂದು ಹಣ್ಣು ತಿಂದ್ ಮಲಗು. ಆದಷ್ಟು ಗೌಡ್ರಿಂದ ದೂರ ಇರು, ಸರಿನಾ ಕಂದ? ಓದಿನ ಕಡೆ ಗಮನ ಕೊಡು. ಅಮ್ಮಂಗ ಅವಾಗ ಅವಾಗ ಫೋನ್ ಮಾಡ್ತಾ ಇರು.
ಸರಿಮ್ಮ, ನಾನು ಹೋಗಿ ಬರ್ತೀನಮ್ಮ.
ಮಗು ಹೋಗಿ ಬೆಂಗಳೂರು ಕಂಡವ್, ನೀನು ಹೋಗಿಲ್ಲ ಅವನ ಜೊತೆ. ಸಾಕಾಗೈತ್ ನಿಮ್ಮೊಬ್ಬರ ಕಾಲಾಗ, ಬರೀ ಇದನ್ನ ನೋಡೋದಾಗೈತ್ ನಾ. ಅಲ್ಲ ಮಾದೇವಿ, ಅದೊಂದು ಮಗು ಆದ್ಮೇಲೆ ಮತ್ತೆ ಇನ್ನೊಂದು ಮಗು ಬೇಕಂತ ಅನ್ನಿಸ್ಲಿಲ್ವಾ?
ಇನ್ನೊಂದ್ ಮಗು ಇದೆಯಲ್ಲ ರೀ, ನೀವೇ ರೀ ಆ ಮಗು.
ಎಲ್ಲಿ? ಎಷ್ಟು ಮಾತಾಡೇನ?
ನೋಡ್ರಿ, ನನ್ಗೆ ನೀವು ಮಗು, ನಿಮಗೆ ನಾನ್ ಮಗು. ನೀವೇ ನನಗೊಂದು ಮಗುವಾಗಿರ್ಬೇಕಾದ್ರೆ ಇನ್ನೊಂದು ಮಗು ನನಗೆ ಯಾಕೆ ಬೇಕು?
ಅಬ್ಬಬ್ಬಬ್ಬ.